ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಪೋತ್ನಾಳು ಗ್ರಾಮದಲ್ಲಿ ಜೈ ಭವಾನಿ ಸಂಘದ ವತಿಯಿಂದ ಸರಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸ್ವಯಂ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ತಾಲೂಕ್ ಪಂಚಾಯಿತಿ ಸದಸ್ಯ ಸ್ವಾಮಿ ಉದ್ಘಾಟಿಸಿ ಮಾತನಾಡಿದರು. ರಕ್ತದಾನ ಪ್ರತಿಯೊಬ್ಬರು ಮಾಡಬೇಕಾದಂತಹ ಆದ್ಯ ಕರ್ತವ್ಯ. ಈ ರಕ್ತದಾನದಿಂದ ಇನ್ನೊಂದು ಜೀವನ ಜೀವವನ್ನ ಉಳಿಸುವಂತಹ ಮಹಾನ್ ಕಾರ್ಯ ಮಾಡಿದಂತೆ ಲೆಕ್ಕ. ಇನ್ನು ವೈದ್ಯರು ಮಾತನಾಡ್ತಾ ರಕ್ತದಾನ ಶಿಬಿರ ಶ್ರೇಷ್ಠವಾದದ್ದು, ಹಾಗಾಗಿ ಇಂದಿನ ಯುವ ಪೀಳಿಗೆ ಇಂತಹ ಶ್ರೇಷ್ಠ ಕಾರ್ಯವನ್ನ ಮಾಡಲು ಮುಂದೆ ಬರಬೇಕು ಎಂದು ತಿಳಿಸಿದರು. ಇನ್ನ ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನ ಬಾಲಪ್ಪ ನಾಯಕ ವಹಿಸಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ, ಇದು ನಮ್ಮಗಳ ಕರ್ತವ್ಯ, ನಾವು ಮಾಡಬೇಕಾಗಿರುವುದು ರಕ್ತದಾನ, ಇದೊಂದು ಮಹಾದಾನ ಆಗಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ಹೆಚ್ಚು ಲೀನವಾಗ್ತಾ ಅನ್ಯರಿಗೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ನಂತರ ಊರಿನ ಯುವಕರು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನವನ್ನ ಮಾಡಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಇನ್ನು ಮಕ್ಕಳು ಈ ಒಂದು ಕಾರ್ಯಕ್ರಮದ ಕುರಿತು ಜನರಲ್ಲಿ ಜಾಗೃತಿಯನ್ನ ಕೂಡ ಮೂಡಿಸಿದ್ರು.
ಅವರು ಸಮಯಕ್ಕೆ ಸರಿಯಾಗಿ ಅವರಿಗೆ ರಕ್ತ ಸಿಗದೆ ಸಾವನ್ನು ಅಪ್ತಕ್ಕಂಥ ಎಷ್ಟೋ ಉದಾಹರಣೆಗಳು ಇವತ್ತು ನಮ್ಮ ಕಣ್ಮುಂದೆ ಇದ್ದಾವೆ. ಆ ಒಂದು ನಮ್ಮ ಒಂದು ಮನುಷ್ಯನ ಒಂದು ಜೀವ ಅಮೂಲ್ಯ ವತಿಯಿಂದ ಅಲ್ಲದೆ ನಮ್ಮ ಊರಿನ ಬ ಒಂದು ಸಂಘ ಸಂಸ್ಥೆಗಳ ಕಡೆಯಿಂದ ಇದು ನಿರಂತರವಾಗಿ ಮೊದಲೆಲ್ಲ ಮಾಡಿದರು. ಈ ನಡುವೆ ಮತ್ತೆ ಅದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಚಾಲ್ ಇದು ನಡೀತಾ ಇದೆ. ಈ ಒಂದು ಸಮಾಜ ನಮಗೆ ಅವ್ರನ್ನ ಮಾಡೆಲಾಗಿ ತಗೊಂಡು ನಾವು ಸಹ ಶಿಬಿರವನ್ನು ನಿರಂತರವಾಗಿ ಮಾಡಬೇಕಂತಂದು ನಾನು ಕೇಳ್ಕೊಳ್ತಾ ಇದ್ದೇನೆ. ರಕ್ತದಾನ ಶಿಬಿರ ಅಲ್ಲದೆ ಇನ್ನೂ ಅನೇಕ ದ ಮನುಷ್ಯನ ಅಂಗಾಂಗಗಳ ದಾನಗಳು ಇದ್ದಾವೆ. ಕಿಡ್ನಿ ದಾನ ಇರ್ಬೋದು, ದೇಹ ದಾನ ಇರ್ಬೋದು, ನೇತ್ರದಾನ ಇರ್ಬೋದು, ಇವೆಲ್ಲ ಮನುಷ್ಯನಿಗೆ ಅವಶ್ಯಕತೆ. ನಾವು ಇವತ್ತು ನಮ್ಮಲ್ಲೇ ಸ್ವಲ್ಪ ಒಂದು ಈ ದಾನ ಮುಗಿಸ್ತಾ ಇದ್ದೀವಿ.
ಎಷ್ಟು ವರ್ಷಗಳಿಂದ ಮಾಡ್ಕೊಂತ ಬಂದಿದ್ದೀರಿ ಸರ್ ಇದು?
ಈಗ ಈ ರಕ್ತದಾನ ಅಂಬುದು ಭಾಳ ವರ್ಷಗಳಿಂದಲೇ ನಡ್ಕೊಂಡ್ ಬಂದಿದೆ. ಈಗ ನಾನು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪೋತ್ನಾಳಿಗೆ ಬಂದ್ಬಿಟ್ಟು ಇದು ನಾನು ಮಾಡೋದು ಮೊದಲನೇ ಸರ್ತಿ. ಈಗ ಈ ರಕ್ತದಾನ ಮಾಡೋದ್ರಿಂದ ಉಪಯೋಗ ಭಾಳಷ್ಟಿದ್ದಾವೆ. ಈಗ ನಾವು ಅದೆಲ್ಲ ನಮ್ಮ ಇದರಲ್ಲೇ ಹೇಳ್ತೀವಿ ಅವರಿಗೆ. ಆಮೇಲೆ ಈ ಎಸ್ ಎಸ್ ಕೆ ಸಮಾಜ ಮತ್ತು ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಪೋತ್ನಾಳ ಇಬ್ಬರು ಸಹಯೋಗದಿಂದ ಒಂದು ಐವತ್ತರಿಂದ ಅರವತ್ತರವರೆಗೂ ರಕ್ತದಾನಿಗಳು ಬರ್ತಿದ್ದಾರೆ ಇವತ್ತು. ಎಲ್ಲಾರ್ದು ಬ್ಲಡ್ ಕಲೆಕ್ಷನ್ ಮಾಡಿಬಿಟ್ಟು ಮತ್ತು ಪ್ರತಿ ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಈ ರೀತಿ ಮಾಡೋಣ ಅಂತ ಒಂದು ಯೋಜನೆ ಮಾಡ್ಕೊಂಡಿವಿ. ಅದು ಮುಂದೆ ಹೆಂಗೆ ಕಾರ್ಯರೂಪಕ್ಕೆ ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತೀವಿ ಅದ್ರ ಪ್ರಕಾರ. ರಕ್ತದಾನ ಈಗ ಅವ್ರು ಹೇಳಿದ್ರು ಅಪಘಾತಕ್ಕೊಳಗಾದಾಗ ಅಂತಂದು, ಅಪಘಾತ ಒಂದೇ ಅಲ್ಲದೆ.